ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಪಾದಯಾತ್ರೆಗೆ ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀಗಳು ಇಂದು ಬೆಳಿಗ್ಗೆ ಚಾಲನೆ ನೀಡಿದರು. ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಸಾವಿರಾರು ಅತಿಥಿ ಉಪನ್ಯಾಸಕರು ಸೇವಾ ಖಾಯಮಾತಿಗಾಗಿ ಹೆಜ್ಜೆ ಹಾಕಿದರು. ವಿಶೇಷಚೇತನ ಉಪನ್ಯಾಸಕ ಉಪನ್ಯಾಸಕಿಯರು, ನಿವೃತ್ತಿಯ ಅಂಚಿನಲ್ಲಿರುವ ಉಪನ್ಯಾಸಕರು, ಹಿರಿಯರು ಕಿರಿಯರೆನ್ನದೆ ಇದು ನಮ್ಮ ಕೊನೆಯ ಹೋರಾಟವಿದು ಎಂದು ಭರವಸೆಯ ನಡಿಗೆಗೆ ಕಿವಿಕೊಟ್ಟರು. ಕಳೆದ 40 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ನಡೆದಿದ್ದರೂ ಸರ್ಕಾರ ಅತಿಥಿ ಉಪನ್ಯಾಸಕರ ಬೇಡಿಕೆಗೆ ಸ್ಪಂದಿಸದ ಕಾರಣ ಈ ಪಾದಯಾತ್ರೆ ಜನಸಾಗರವಾಗಿ ಬೆಂಗಳೂರಿನೆಡೆಗೆ ಪ್ರವಹಿಸುತ್ತಿದೆ. ಈ ನಡಿಗೆಯಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ, ಸಿಂಧನೂರು, ರಾಯಚೂರು, ಮುದಗಲ್, ಮಾನ್ವಿ, ಲಿಂಗಸುಗೂರು ಮತ್ತು ಬೀದರ್, ಕಲಬುರಗಿ, ಯಾದಗಿರಿ, ಬೆಂಗಳೂರು, ಮಂಡ್ಯ, ಶಿವಮೊಗ್ಗ, ಕೊಪ್ಪಳ, ಗಂಗಾವತಿ ಮುಂತಾದ ಕಡೆಗಳಿಂದ ಉಪನ್ಯಾಸಕರ ದಂಡು ದಾಂಗುಡಿ ಇಡುತ್ತಿದೆ. ಉಪನ್ಯಾಸಕರ ರಣೋತ್ಸಾಹವನ್ನು ಕಂಡು ಸರ್ಕಾರ ನಡುಗುತ್ತಿದೆ. ಸೇವಾ ಖಾಯಮಾತಿ ಅಥವಾ ಸೇವಾ ಭದ್ರತೆ ನೀಡದಿದ್ದರೆ ಉಪನ್ಯಾಸಕರ ಬಂಡಾಯವನ್ನು ನೋಡಬೇಕಾಗುತ್ತದೆ ಎಂಬರ್ಥದಲ್ಲಿ ಉಪನ್ಯಾಸಕರು ಉಪನ್ಯಾಸಕಿಯರು ಕುಟುಂಬವನ್ನು ಬಿಟ್ಟು ಅಕ್ಷರಶಃ ರಣಕಲಿಗಳಾಗಿ ಹೋರಾಟದ ಭೂಮಿಗೆ ಧುಮುಕಿದ್ದಾರೆ.
ನಮಸ್ತೆ, ನನ್ನ ಹೆಸರು ಸವಿತಾ ಅಂತ. ನಾನು ರಾಜರಾಜೇಶ್ವರಿ ಕಾಲೇಜಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸೊ ನಾವು ಇವತ್ತೆಲ್ಲರೂ ಸೇವಾ ಭದ್ರತೆಗೋಸ್ಕರ ಇಷ್ಟು ದಿನ ಏನು ಹೋರಾಟ ಮಾಡ್ಕೊಳ್ತಾ ಬಂದಿದ್ದೀವಿ, ಸೊ ಅದನ್ನ ಇವತ್ತು ಮುಂದುವರಿಸ್ತಾ ಇದ್ದೀವಿ. ಸೊ ನಾನು ಗೌರ್ಮೆಂಟ್ ಹತ್ರ ಆಗಿರ್ಬೋದು ಅಥವಾ ನಮ್ಮೆಲ್ಲ ಫ್ಯಾಕಲ್ಟಿಗಳು ಇಷ್ಟು ಜನ, ನಾವು 7,000 ಜನ ಅಥವಾ ಅದಕ್ಕಿಂತ ಜಾಸ್ತಿ ಜನ, ಇನ್ನೂ ತುಂಬಾ ಜನ ಬರ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಒಂದು 10,000 ಜನ ಅಂದ್ರೂ ಹಾಗೆ ಆಗ್ತೀವಿ ಅಂತ ಅನ್ಸುತ್ತೆ. ಸೊ ನಾವೆಲ್ಲರೂ ಸೇರಿ ಹೋರಾಟ ಮಾಡ್ತಾ ಇರೋದು ಒಂದೇ ಒಂದು ಕಾರಣಕ್ಕೋಸ್ಕರ. ಅದು ಏನು ಅಂದ್ರೆ ಅದು ಸೇವಾ ಭದ್ರತೆ ಮಾತ್ರ. ಅದನ್ನ ಬಿಟ್ಟು ಬೇರೆ ಯಾವ ಭದ್ರತೆಗಳನ್ನು ಅಥವಾ ಬೇರೆ ಯಾವುದೇ ಅಪೇಕ್ಷೆಗಳನ್ನು ನಾವು ಯಾರು ಇಟ್ಕೊಂಡಿಲ್ಲ. ಸೊ ಹಾಗಾಗಿ ನಮ್ಗೆ ಸೇವಾ ಭದ್ರತೆಯನ್ನು ಒದಗಿಸ್ಬೇಕು ಅಂತೇಳಿ ಗೌರ್ಮೆಂಟ್ ಹತ್ರ ನಾವು ಪ್ರಾರ್ಥನೆ ಮಾಡ್ಕೋತಾ ಇದ್ದೀವಿ. ಸೊ ನಾವು ಇಷ್ಟು ಜನ ಇಲ್ಲಿ ಬಿಸಿಲು ಅಂತ ನೋಡ್ದೇನೆ ಎಲ್ಲ ಊರುಗಳನ್ನ, ಮಕ್ಕಳುಗಳನ್ನ, ಮನೆಗಳನ್ನ, ಫ್ಯಾಮಿಲಿನ ಎಲ್ಲ ಬಿಟ್ಟು ಇಲ್ಲಿ ಬಂದು ಹೋರಾಟದಲ್ಲಿ ಇದೀವಿ. ಸೊ ಈಗ ಯಾರ್ಯಾರು ಇವತ್ತು ಡ್ಯೂಟಿಗೆ ಜಾಯಿನ್ ಆಗಿ ನೀವು ಕೆಲ್ಸಕ್ಕೆ ಹೋಗ್ಬೇಕು ಅಥವಾ ನಮ್ಗೊಂದು ಭದ್ರತೆ ಬೇಕು ಅಂತ ಇದ್ದೀರಾ, ಸೊ ನೀವು ಯೋಚನೆ ಮಾಡ್ಬೇಕು. ಇಲ್ಲಿ ಎಲ್ಲರ ಬೆವರಿನ ಹನಿಗಳ ಕೂಳನ್ನ ನೀವು ತಿಂತಾ ಇದ್ದೀರಾ ಮನೇಲಿ ಕೂತ್ಕೊಂಡು. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ 40 ದಿನದಿಂದ ಸಂಬಳ ತಗೊಂಡಿಲ್ಲ. ನಮಗೂ ಬೇರೆ ರೀತಿಯಾದಂತ ಎಲ್ಲಾ ವಿವಿಧ ರೀತಿಯಾದಂತ ಕಮಿಟ್ಮೆಂಟ್ಸ್ ಗಳನ್ನ ಬಿಟ್ಟು ನಾವು ಸಹ ಇಲ್ಲಿ ಬಂದಿದ್ದೀವಿ. ಬೇರೆ ಬೇರೆ ಊರುಗಳಿಂದ ಬಂದಿದ್ದೀವಿ. ಇಲ್ಲಿ ನಾವು ಬೆಳಗಾಮಲ್ಲ ಆದ್ರೂ ಅಷ್ಟೇ ಬೆಳಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಅಂತ ಇದ್ದು ಬಿಸಿಲಲ್ಲಿ ಅಂತ ಕೂತ್ಕೊಂಡು ಮಾಡಿದಕ್ಕೆ ಇವಾಗ ಏನೋ 5,000 ರೂಪಾಯಿ ಅವ್ರು ಹೇಳ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನ ನೀವು ಒಪ್ಕೊಂಡು ನೀವೇನಾದ್ರೂ ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದು ಸಹ ನಮ್ಮ ಬೆವರಿನ ಪ್ರತಿಫಲನೇ ನೀವು ತಿಂತಾ ಇದ್ದೀರಾ ಅಂತ ಅನ್ಕೊಳ್ಳಿ. ಸೊ ಅದ್ರ ಜೊತೆಗೆ ಇವಾಗ ನಾವು ಕೇಳ್ತಾ ಇರುವಂತದ್ದು ಏನನ್ನ, ಸೇವಾ ಭದ್ರತೆ ಮಾತ್ರ ಕೇಳ್ತಾ ಇದೀವಿ. ಈ ಸೇವಾ ಭದ್ರತೆ ಬರೀ ನನಗೆ ಅಥವಾ ನನ್ನ ಜೊತೆಗಿರೋರಿಗೆ ಮಾತ್ರ ಅಲ್ಲ, ನಮ್ಮ ಕರ್ನಾಟಕದಲ್ಲಿ ಕೆಲಸ ಮಾಡ್ತಿರುವಂತ ಪ್ರತಿಯೊಬ್ಬರಿಗೂ ಸೇವಾ ಭದ್ರತೆನ ಒದಗಿಸ್ರಿ ಅಂತ ನಾವು ಕೇಳ್ತಾ ಇದೀವಿ. ಸೊ ಹಾಗಾಗಿ ನಾವ್ ಏನ್ ಮಾಡ್ತಾ ಇದೀವಿ ಅದಕ್ಕೆ ನೀವು ಸಪೋರ್ಟ್ ಮಾಡ್ಬೇಕು. ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅಥವಾ ಗೌರ್ಮೆಂಟ್ ಏನು ನೋಡುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತು ಎಷ್ಟು ಜನ ರಿಪೋರ್ಟ್ ಆಗಿದ್ದಾರೆ, ಪ್ರತಿಯೊಂದು ಕಾಲೇಜಿಂದನೂ ಮೆಸೇಜ್ ಬರ್ತಾ ಇದೆ, ಇವತ್ತು 12 ಗಂಟೆ ಒಳಗಡೆ ನೀವು ಬಂದು ರಿಪೋರ್ಟ್ ಆಗ್ಬೇಕು, ಇಲ್ಲ ಅಂದ್ರೆ ನಿಮ್ಮ ನಾಳೆಯಿಂದ ಏನ್ ಮಾಡ್ತೀವೋ ಗೊತ್ತಿಲ್ಲ ಅಂತ. ಸೊ ನಮಗೆ ಇಲ್ಲಿ ಯಾವುದೇ ಭಯ ಇಲ್ಲ, ನಾವೆಲ್ಲರೂ ಒಟ್ಟಾಗಿದ್ದೀವಿ. ಅದೇನೇ ಬಂದ್ರು ನಾವು ಫೇಸ್ ಮಾಡೋದಕ್ಕೆ ರೆಡಿ ಇದೀವಿ.
ಮಾತಂದ್ರ ಮುಖ್ಯಮಂತ್ರಿಗಳು ಮಾತಾಡ್ತೀನಿ. ನಿಮ್ಮ ಬೇಡಿಕೆ ಅತ್ಯಂತ ನ್ಯಾಯವಾಗಿದೆ. ನಾನು ಮಂತ್ರಿ ಇದ್ದಾಗ ಬಿಡು, ನಾನು ಮಂತ್ರಿ ಇದ್ದಾಗ ಕಲ್ಮಣಿ ನಾನು 1300 ಜನ ಪಾರ್ಟ್ ಟೈಮ್ದವ್ರನ್ನ ಕನ್ಫರ್ಮ್ ಮಾಡಿ, ನಾನು ಪಾರ್ಟ್ ಟೈಮ್ ನಿಮ್ಮಂಗೆ ಇದ್ರ ಅವರು 13 ಜನ ಹೈಸ್ಕೂಲ್ ಟೀಚರ್ನ ಕನ್ಫರ್ಮ್ ಮಾಡೀನಿ. ಇವತ್ತು ಸಹಿತ ನಿಮ್ಮ ಬೇಡಿಕೆ ನ್ಯಾಯವಾಗಿದೆ. ಯಾಕಂದ್ರೆ ಇಷ್ಟು ವರ್ಷದಿಂದ ನೋಡ್ತೀನಿ ನಾನು, ಇಷ್ಟು ಜನ 1400 ಎಷ್ಟು ಚಿಲ್ಲರೆ 14,000 13,000 ಜನ ಅದೀರಿ ನೀವು. 13,000 ಜನ ಇಡೀ ರಾಜ್ಯದಲ್ಲೆಲ್ಲ ಈಗ ಉನ್ನತ ಶಿಕ್ಷಣವನ್ನ ನಿಮ್ಮಿಂದ ನಡೆದೈತಿ. ಕಡಿಮೆ ಪಗಾರ ಕೊಡ್ತಾರ, ಜಾಸ್ತಿ ಪೀರಿಯಡ್ ಆಗ್ತದ, ಅದು ಗೊತ್ತೈತಿ ನನಗ. ಎಷ್ಟೋ ಸರಿ ಸಿರ್ಸಿ ಒಳಗೊಬ್ಬರು ಕೂಡ ನಾನು ಬಹಳ ಗದ್ದಲ ಮಾಡಿದ್ದೆ. ನಿಮ್ಮ ನ್ಯಾಯವಾಗಿ ಬೇಡಿಕೆ ಇದೆ. ನಿಜವಾಗಿ ನಾವು ಶಿಕ್ಷಕರನ್ನ ಈ ರೀತಿ ಬೀದಿಗೆ ತಳ್ಳಬಾರ್ದು ಮತ್ತು ಈ ರೀತಿ ಮೆರವಣಿಗೆ ಮಾಡೋದು ನಾನು ಮಾಡಿದ್ದೆ. ನಾನು ಬೆಂಗಳೂರು ಚಲೋ ಅಂತ ಸರಿ ಮಾಡಿದ್ದೆ ಶಿಕ್ಷಕರ ಸಲುವಾಗಿ. ಇವತ್ತು ನಿಮ್ಮದೆಲ್ಲ ನನಗೆ ಬಹಳಷ್ಟು ನೋವಿದೆ. ಸಭಾಪತಿಯಾಗಿ ಬೇರೆಯವ್ರ ಜೊತೆ ಮಾತಾಡಕ್ ಬರೋದಿಲ್ಲ ನನಗೆ. ಆದ್ರೆ ಖಂಡಿತವಾಗಿ ನಾನು ಹೇಳ್ತೀನಿ, ನಿಮ್ಮ ಬೆನ್ನಿಂದಿರ್ತೀನಿ. ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಮುಖ್ಯಮಂತ್ರಿಗೆ ನಾನು ಹೇಳ್ತೀನಿ. ಸಾಧ್ಯವಾದ್ರೆ 5ನೇ ತಾರೀಕು 6ನೇ ತಾರೀಕು ಮುಖ್ಯಮಂತ್ರಿಗಳು ಒಂದು 10 ನಿಮಿಷ ಸಮಯವನ್ನು ತಗೊಳ್ಬೇಕಂತ ಹೇಳಿದ್ದೀನಿ. 4-5 ಕೊಡ್ತೀವಿ ಅಂದಾರ ಅವರು. ಕೊಟ್ಟ ನಂತರ ಮಾತಾಡ್ತೀನಿ. ಇಂಥ ಉರಿ ಬಿಸಿಲಲ್ಲಿ ನೀವೆಲ್ಲ ನಡೀತೀರಿ, ಅದಕ್ಕೆ ನಿಮ್ಮ ನೋಡಿ ನಾನು ಇಲ್ಲಿ ಗಾಡಿ ನಿಲ್ಸಿ ನಿಮ್ಗೆಲ್ಲ ಭೇಟಿಯಾಗಿ ನಿಮ್ಗೊಂದು ಸಮಾಧಾನ ಹೇಳಿ ನಿಮ್ ಬೆನ್ನಿಗೆ ಒಂದ್ ಸ್ವಲ್ಪ ನಾನು ಏನು ಸಪೋರ್ಟ್ ಕೊಟ್ಟು ಹೋಗೋಣ ಅಂತ ತಿಳ್ಕೊಂಡು ನಿಂತಿದ್ದೀನಿ. ಅದಕ್ಕೆ ನಾನು ಹುಬ್ಬಳ್ಳಿಗೆ ಹೋಗ್ಬೇಕಾಗಿತ್ತು. ಈ ಹಿನ್ನೆಲೆಯಲ್ಲಿ ಮಾಡಿ ದೇವರೆಲ್ಲ ಒಳ್ಳೇದ್ ಮಾಡ್ತಾನ. ಇಷ್ಟು ಗಟ್ಟಿಯಾಗಿ ಯಾವಾಗ ಎಂದು ನೀವು ಮಾಡಿರ್ಲಿಲ್ಲ. ಒಂದ್ಸರಿ ಜೈ ಚಂದ ಇದ್ದ ಮಾಡಿದೆ, ಎಲ್ಲರನ್ನು ತೆಗೆದಿದ್ರು. ನಾನು ಹೋಗಿ ಅವಾಗಿಂದ ಕೂತ್ ಎಲ್ಲರನ್ನು ಮತ್ತೆ ರೀತಿ ಅವತ್ತು ಅವತ್ತು ಮಾಡಿನಿ. ಈಗ ಮಾಡಿದಿರಿ, ದೇವ್ರು ಒಳ್ಳೇದಾಗ್ಲಿ. ನಿಮ್ ಯಾಕೆ ಮಾತಾಡ್ಬೇಡ, ನನಗೆ ಗೊತ್ತೈತಿ. ನೀವ್ ಯಾಕೆ ಮಾತಾಡ್ತೀರಿ? ನನಗೆ ಗೊತ್ತಿಲ್ಲದವ್ರ ಮುಂದೆ ಮಾತಾಡಿ. ನನಗೆಲ್ಲ ಗೊತ್ತಿದೆ, ನಿಮ್ ಕಷ್ಟ ಗೊತ್ತಿದೆ, ನಿಮ್ ನೋವು ಗೊತ್ತಿದೆ. ನಾನು ಸಹಿತ ನಿಮ್ಮೊಳಗೆ ಒಬ್ಬ ಮನುಷ್ಯನಾಗಿ ನನಗೂ ಬಹಳಷ್ಟು ನೋವು ಅನಿಸ್ತಿದೆ ನಿಮ್ ನೋಡಿ. ನಾನು ನಿಮ್ಮಂತ ವೃತ್ತಿ 5 ವರ್ಷ ಮಾಡೇ ಬಂದಿದ್ದೀನಿ. ಅದಕ್ಕೆ ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ಎಲ್ಲ ಅದು ಇದು ಚಿಲ್ಲರ್ ಬೇಡಿಕೆ ಬರ್ತದೆ, ಒಟ್ಟು ನಿಮ್ಮನ್ನ ಕಾಯಮಾತಿ ಮಾಡ್ಬೇಕು ಅನ್ನೋ ಅಂತ ಒಂದೇ ಬೇಡಿಕೆಯನ್ನು ಮುಖ್ಯಮಂತ್ರಿಗಳು ಮಾತಾಡ್ತೀನಿ. ನಿಮ್ಗೆಲ್ಲ ದೇವರು ಒಳ್ಳೇದ್ ಮಾಡ್ಲಿ.